ಸರ್, ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಲಿ ಸರ್. ಈಗ ಒಬ್ರತ್ರ ಇಬ್ರತ್ರ ಡೀಲ್ ಮಾಡಿದ್ರೆ ಮುಖ ಎಲ್ಲ ಪರಿಚಯ ಇರುತ್ತೆ. ದಿನಕ್ಕೆ ನೂರ್ ನೂರು ಜನರ ಹತ್ರ ಡೀಲ್ ಮಾಡಿದ್ರೆ ಎಲ್ಲಿ ಫೇಸ್ ಐಡಿಯಾ ಇರುತ್ತೆ? ಸಿ ಐ ಡಿ ಕೊಡಕ್ ಹೇಳಿ, ಇಲ್ಲ ಅವ್ರದೇ ಸಿ ಬಿ I ಇದೆ ಕೊಡಕ್ ಹೇಳಿ. ಬಟ್ ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಲಿ, ಕ್ಲೀನ್ ಚಿಟ್ ಸಿಕ್ಕಿದ ಮೇಲೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಿ. ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಛಲವಾದಿ ನಾರಾಯಣ ಸ್ವಾಮಣ್ಣ, ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗ್ಬೇಕಷ್ಟೇ. ನನ್ನ ಕ್ಷೇತ್ರದ ದಲಿತ ಸಮುದಾಯದ ಹುಡುಗನಿಗೆ ಅನ್ಯಾಯ ಆಗಿದೆ, ನೀವು ಬಾಯಿ ಬಿಚ್ಚಬೇಕು ಸರ್. ಇಲ್ಲಿ ಡೆತ್ ನೋಟಲ್ಲಿ ಆ ಹುಡುಗ ಬರ್ದಿರೋದ್ರ ಮೇಲೆ ಕೇಸ್ ಹಾಕಿರೋದು, ನಮ್ದು ಹಸ್ತಕ್ಷೇಪ ಎಲ್ಲಿದೆ ಮಿನಿಸ್ಟರ್ ಪಾಡ್? ಬಟ್ ನಾವು ದಲಿತ ಸಮುದಾಯದ ಪರ ನಿಲ್ಬೇಕಲ್ಲ. ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ರವಿಕುಮಾರ್ ಅವರು ಚಿಕ್ಕ ವಿಚಾರಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಪಂಚ ಎಲ್ಲ ಕೇಳ್ಸಂಗ್ ಬಾಯ್ ಬಡ್ಕೊಂತ ಇರ್ತಾರಲ್ಲ, ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ಬನ್ನಿ, ಆ ಕುಟುಂಬದ ಪರ ನಿಂತ್ಕೊಳ್ಳಿ. ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಛಲವಾದಿ ನಾರಾಯಣ ಸ್ವಾಮಣ್ಣ, ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗ್ಬೇಕಷ್ಟೇ. ಬಾಬು ಅಂತ ಒಂದು ದಲಿತ ಸಮುದಾಯದ ಹುಡುಗ, ಹನ್ನೆರಡನೇ ವಾರ್ಡು ಇಪ್ಪತ್ತೊಂದರಲ್ಲಿ ಆತನು ಡ್ರೈವಿಂಗ್ ಅಲ್ಲಿ ಟೆಂಪರರಿ ಕೆಲಸದಲ್ಲಿ ಇರ್ತಾನೆ. ನಾಗೇಶ್ ಅನ್ನೋರ್ ಮುಖಾಂತರ ನಲವತ್ತು ಲಕ್ಷ ರೂಪಾಯಿ ಅವನು ಬರ್ದಿರೋದು. ಸಂಸದರಿಗೆ ಫಸ್ಟ್ ಇಪ್ಪತ್ತೈದು ಲಕ್ಷ, ನಂತರ ಹದಿನೈದು ಲಕ್ಷ ನಾಗೇಶ್ ಅನ್ನೋರ್ ಮುಖಾಂತರ ಕೊಟ್ವಿ. ಆದ್ರೆ ಕಾಲಾನಂತರದಲ್ಲಿ ಅದು ಪರ್ಮನೆಂಟ್ ಜಾಬ್ ಆಗ್ಲಿಲ್ಲ. ಕಳೆದ ಮೂರ್ನಾಲ್ಕು ವರ್ಷದಿಂದ ಅದಕ್ಕೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು, ಅರಾಸ್ ಮಾಡಿದ್ರು ಅಂತೇಳಿ ಆ ಹುಡುಗ ಫೈನಲಿ ಫ್ರಸ್ಟ್ರೇಟ್ ಆಗಿ ಮಾಡಿರೋ ಸಾಲ ತೀರ್ಸಕ್ಕಾಗದೆ ನಿನ್ನೆ Z P D C office ಆಚೆ ಓಪನ್ ಫೀಲ್ಡ್ ಅಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಮಧ್ಯೆ ಸೂಸೈಡ್ ಮಾಡ್ಕೊಂಡ ಸರ್, ಸೂಸೈಡ್ ಮಾಡ್ಕೊಂಡ. ಈಗ ನನ್ನ ಕ್ವಶನ್ ಇಷ್ಟೇ, ಆ ಹುಡುಗ ದಲಿತ ಸಮುದಾಯದ ಹುಡುಗ ಓಪನ್ ಆಗಿ ನಲವತ್ತು ಲಕ್ಷ ಕೇಳಿದ್ರು, ನಲವತ್ತು ಲಕ್ಷ ಕೊಟ್ಟಿದ್ದೀನಿ, ಯಾರ ಹತ್ರ ತಗೊಂಡು ಹೆಂಗ್ ಕೊಟ್ಟೆ, ಎಲ್ಲಿ ಕೊಟ್ಟೆ, ಯಾವತ್ತು ಕೊಟ್ಟೆ ಅಂತ ಪ್ರೂಫ್ ಹೇಳಿದಾನೆ. ಸಂಸದರು ನಿಜವಾಗ್ಲೂ ಅವ್ರಿಗೆ ಪ್ರಾಮಾಣಿಕತೆ ಇದ್ರೆ ಅವರೇ ಸಿ ಐ ಡಿಗೆ ರಿಕ್ವೆಸ್ಟ್ ಮಾಡಬೇಕು. ಈಗ ಈ ಆರೋಪ ಮಾಡ್ತಿರೋದು ನಾವಲ್ಲ. ಡೆತ್ ನೋಟಲ್ಲಿ ಏನಿದೆಯೋ ನೋಡಿ ಸರ್, ಆ ಹುಡುಗ ತೀರ್ಕೊಂಡಿರೋ ಹುಡುಗ ಎಸ್ ಸಿ, ಅವ್ರ ಶ್ರೀಮತಿ ಎಸ್ ಟಿ, ಅವರಿಬ್ಬರದ್ದು ಲವ್ ಮ್ಯಾರೇಜ್. ಪಾಪ ನಾಲ್ಕೈದು ವರ್ಷದಿಂದ ಆ ನಲವತ್ತು ಲಕ್ಷ ಸಾಲ ತೀರ್ಸಕ್ಕಾಗದೆ ತುಂಬಾ ಸ್ಟ್ರಗಲ್ ಮಾಡಿದ್ದಾನೆ. ನಿನ್ನೆ ಇನ್ನು ಹೆಲ್ಪ್ಲೆಸ್ ಆಗಿ ತೀರೋಗಿದ್ದಾನೆ. ಅವ್ರ ಕುಟುಂಬದವ್ರು ಹೇಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅದ್ರ ಪ್ರಕಾರ ಅಟ್ರಾಸಿಟಿ ಕೇಸು ಆಗಿದೆ. ನಂತರ ಕಾನೂನು ತನ್ನ ಕ್ರಮ ತಗೊಳುತ್ತೆ. ನಾವು ದಲಿತ ಸಮುದಾಯದ ಹುಡುಗನ ಪರ ನಾವು ನಿಲ್ತೀವಿ. ಆದ್ರೆ ಈ ಕೇಸಲ್ಲಿ ನಾವು ಯಾರು ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ನಾವ್ ಯಾರು ಹಸ್ತಕ್ಷೇಪ ಮಾಡಲ್ಲ. ಸೂಸೈಡ್ ನೋಟಲ್ಲಿ ಬರ್ದಿದ್ದಾನೆ ಸರ್, ಒಂದು ಡ್ರೈವರ್ ಜಾಬ್ಗೆ ನಲ್ವತ್ತು ಲಕ್ಷ ನಡೀತಿದೆ ಅಂದ್ರೆ ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಿ ಅಣ್ಣವ್ರೆ, ಎಲ್ಲಿ ದಲಿತ ಸಮುದಾಯದ ಪ್ರೀತಿ ನಿಮಗಿದ್ರೆ ಬನ್ನಿ, ಆ ಹುಡುಗನ ಪರವಾಗಿ ನಿಲ್ಲಿ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ
ರಾಜೀನಾಮೆ ಕೊಡ್ಬೇಕಂತೀರಾ ನೈತಿಕ ಹೊಣೆ ಹೊತ್ತು?
ಸರ್. ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಲಿ, ಇಲ್ಲ ಅವರಲ್ಲಿ ಪ್ರಾಮಾಣಿಕತೆ ಇದ್ರೆ ಅವ್ರದೇ ಕೇಂದ್ರ ಸರ್ಕಾರ ಅಲ್ಲ, ಸಿ ಐ ಡಿಗೋ ಸಿ ಬಿ ಐಗೋ ಕೊಡಕ್ಕೆ ಹೇಳಿ
ಅವ್ರು ಯಾರು ಪರಿಚಯನೇ ಇಲ್ಲ ಅಂತ ಹೇಳಿದ್ದಾರೆ.
ಸರ್. ಈಗ ಒಬ್ರತ್ರ ಇಬ್ರತ್ರ ಡೀಲ್ ಮಾಡಿದ್ರೆ ಮುಖ ಎಲ್ಲ ಪರಿಚಯ ಇರುತ್ತೆ. ದಿನಕ್ಕೆ ನೂರ್ ನೂರು ಜನರ ಹತ್ರ ಡೀಲ್ ಮಾಡಿದ್ರೆ ಎಲ್ಲಿ ಫೇಸ್ ಐಡಿಯಾ ಇರುತ್ತೆ?
ಡೀಲಿಂಗೇ ಮಾಡೋದೇ ಕೆಲಸನ?
ಸರ್, ಈಗ ಉಸ್ತುವಾರಿ
ಅಲ್ಲ, ಹಂಗಲ್ಲ ಸರ್, ನಾನು ಅನ್ಯತಾ ಭಾವಿಸ್ಬೇಡಿ. ಈಗ ಒಬ್ರತ್ರ ಇಬ್ಬರ ಹತ್ರ ವ್ಯವಹಾರ ಮಾಡಿದ್ರೆ ಅವ್ರನ್ನ ಒನ್ ಟು ಒನ್ ಇದು ಮಾಡ್ತೀರಾ, ಸಾವಿರಾರು ಜನರ ಹತ್ರ ಇದು ಮಾಡಿದ್ರೆ ಎಲ್ಲಿ ಸಿಗುತ್ತೆ ಅಂತ.
ಸರ್ ಈಗ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ನನ್ನ ವಿರುದ್ಧ ರಾಜಕೀಯ ಪಿತೂರಿ ಮಾಡಿ ಈ ತರ ಮಾಡಿದ್ದಾರೆ.
ಸರ್, ಇಲ್ಲಿ ಡೆತ್ ನೋಟಲ್ಲಿ ಆ ಹುಡುಗ ಬರ್ದಿರೋದ್ರ ಮೇಲೆ ಕೇಸ್ ಹಾಕಿರೋದು. ನಮ್ದು ಹಸ್ತಕ್ಷೇಪ ಎಲ್ಲಿದೆ ಮಿನಿಸ್ಟರ್ ಪಾಡ್? ಬಟ್ ನಾವು ದಲಿತ ಸಮುದಾಯದ ಪರ ನಿಲ್ಬೇಕಲ್ಲ. ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ರವಿಕುಮಾರ್ ಅವರು ಚಿಕ್ಕ ವಿಚಾರಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಪಂಚ ಎಲ್ಲ ಕೇಳ್ಸಂಗ್ ಬಾಯ್ ಬಡ್ಕೊಂತ ಇರ್ತಾರಲ್ಲ, ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ಬನ್ನಿ, ಆ ಕುಟುಂಬದ ಪರ ನಿಂತ್ಕೊಳ್ಳಿ ಸರ್. ಸಿ ಐ ಡಿ ಕೊಡಕ್ ಹೇಳಿ, ಇಲ್ಲ ಅವ್ರದೇ ಸಿ ಬಿ I ಇದೆ ಕೊಡಕ್ ಹೇಳಿ. ಸತ್ಯಾಸತ್ಯತೆ ಆಚೆ ಬರಲಿ, ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿ. ನಮ್ದೇನಿದೆ ಸರ್?
ಅಲ್ಲ, ಅವ್ರು ಹೇಳ್ತಿದ್ರು ಪಾರದರ್ಶಕ ತನಿಖೆ ಆಗ್ಲಿ ಅಂತ ಹೇಳ್ತಾರೆ. ನಿಮ್ದೇ ಸರ್ಕಾರ ಇದ್ದಾಗ.
ಈಗ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಸಿ ಬಿ ಐ ಕೊಡ್ಸಕ್ ಹೇಳಿ, ಅವ್ರದೇ ಅಲ್ವಾ C B I? C B I ಕೊಟ್ ಕೊಟ್ರೆ ಒಂದು ಕಂಡೀಷನ್, ಅವ್ರು ರಾಜೀನಾಮೆ ಕೊಟ್ಟು ತನಿಖೆಗೆ ಒಳಪಡಬೇಕು. ಸಿ ಬಿ ಐ ಕೊಡ್ಲಿ, ನಾನು welcome ಮಾಡ್ತೀನಿ. ಬಟ್ ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಲಿ, ಕ್ಲೀನ್ ಚಿಟ್ ಸಿಕ್ಕಿದ ಮೇಲೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಿ ಅಲ್ವಾ? ಮತ್ತೆ ಇನ್ನೊಂದು ಪ್ರಮುಖ ವಿಚಾರ, ನಾನು ಛಲವಾದಿಯವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ಬನ್ನಿ, ಈಗ ಆ ಕುಟುಂಬದ ಜೊತೆ ಕುತ್ಕೊಳ್ಳಿ. ನಿಮ್ಮ ಸಂಸದ ತಪ್ಪಿದ್ರೆ ತಪ್ಪು, ಇಲ್ಲ ಅಂದ್ರೆ ಆ ಕುಟುಂಬಕ್ಕೆ ಏನ್ ನ್ಯಾಯ ಕೊಡಿಸ್ತೀರೋ ಕೊಡಿಸಿ. ಎಲ್ಲೆಲ್ಲೋ ಹೋಗ್ತಾರಲ್ಲ, ಆ ಚಲೋ ಈ ಚಲೋ ಅಂತ ಮಾಡ್ತಾರಲ್ಲ, ಬಾ ಛಲವಾದಿ ನಾರಾಯಣ ನಾನೇ ಕಾರ್ ತಗೊಂಡು ನಿಮ್ಮ ಮನೆ ಹತ್ರ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ. ಆ ಕುಟುಂಬದ ಜೊತೆ ಕುತ್ಕೊಂಡು ನ್ಯಾಯ ಕೊಡ್ಬೇಕು ನೀವು. ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಛಲವಾದಿ ನಾರಾಯಣ ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗ್ಬೇಕಷ್ಟೇ. ನನ್ನ ಕ್ಷೇತ್ರದ ದಲಿತ ಸಮುದಾಯದ ಹುಡುಗನಿಗೆ ಅನ್ಯಾಯ ಆಗಿದೆ, ನೀವು ಬಾಯಿ ಬಿಚ್ಚಬೇಕು ಅಷ್ಟೇ. ಇಲ್ಲ ನಾನು ಛಲವಾದಿ ನಾರಾಯಣ ಪ್ರಶ್ನೆ ಮಾಡ್ತೀನಿ.